Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 1 ಅಧ್ಯಾಯ 3 ಸಂಖ್ಯಾ ಆಟ. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 70ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಲೆಕ್ಕಾಚಾರ ಮಾಡಿ. ಮೊದಲನೇ ಪ್ರಶ್ನೆ, ಈ ಕೋಷ್ಟಕದಲ್ಲಿ ಕೇವಲ ಒಂದು ಸೂಪರ್ ಸೆಲ್ ಇದೆ. ಅದರ ಅಕ್ಕಪಕ್ಕದ ಎಲ್ಲ ಸೆಲ್ಗಳಿಗಿಂತ ದೊಡ್ಡ ಸಂಖ್ಯೆ ಹೊಂದಿದೆ. ಒಂದು ವೇಳೆ ನೀವು ಯಾವುದಾದರೂ ಒಂದು ಸಂಖ್ಯೆಯ ಎರಡು ಅಂಕಿಗಳನ್ನು ಅದಲು ಬದಲು ಮಾಡಿದರೆ 4 ಸೂಪರ್ ಸೆಲ್ಗಳು ಉಂಟಾಗುತ್ತವೆ. ಯಾವ ಅಂಕಿಗಳನ್ನು ಅದಲು ಬದಲು ಮಾಡಬೇಕೆಂದು ಲೆಕ್ಕಾಚಾರ ಮಾಡಿ ಎಂದು ಹೇಳಿದ್ದಾರೆ. ಇಲ್ಲಿ ನೀವು ಕೋಷ್ಟಕವನ್ನು ಗಮನಿಸಬಹುದು. ಇಲ್ಲಿ ಒಂದು ಸೂಪರ್ ಸೆಲ್ಲನ್ನು ನೀಡಲಾಗಿದೆ. ಅಂದರೆ ಸೂಪರ್ ಸೆಲ್ ಎಂದರೆ ಅಕ್ಕಪಕ್ಕದ ಸಂಖ್ಯೆಗಳಿಗಿಂತ ದೊಡ್ಡ ಸಂಖ್ಯೆ ಎಂದು ಅರ್ಥ. ಈಗ ನಾವು ಇವುಗಳಲ್ಲಿ ಒಂದು ಸಂಖ್ಯೆಯನ್ನು ತೆಗೆದುಕೊಂಡು ಅದರಲ್ಲಿರುವ ಎರಡು ಅಂಕಿಗಳನ್ನು ಅದಲು ಬದಲು ಮಾಡಿ 4 ಸೂಪರ್ ಸೆಲ್ ಉಂಟಾಗುವಂತೆ ಸಂಖ್ಯೆಗಳನ್ನು ರಚಿಸಬೇಕು. ಈಗ ನಾವು ಉತ್ತರವನ್ನು ನೋಡೋಣ. ಇಲ್ಲಿ ಮಧ್ಯದಲ್ಲಿರುವ ಸಂಖ್ಯೆಯನ್ನು ಗಮನಿಸಿ. ಮಧ್ಯದಲ್ಲಿರುವ ಸಂಖ್ಯೆ 62,871 ಎಂದು ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಈ ಸಂಖ್ಯೆಯಲ್ಲಿರುವ ಪದಗಳನ್ನು ಅದಲು ಬದಲು ಮಾಡಿ 12,876 ಎಂದು ತೆಗೆದುಕೊಂಡಿದ್ದೇವೆ. ಇದು ಅತಿ ಚಿಕ್ಕ ಸಂಖ್ಯೆಯಾಗಿದೆ. ಈಗ ನೀವು ಸುತ್ತಲಿನ ಸಂಖ್ಯೆಗಳನ್ನು ಗಮನಿಸಿದಾಗ ಮೊದಲನೇ ಸಂಖ್ಯೆ ಮೇಲಿನ ಸಂಖ್ಯೆ 39,344, 23,609, 45,306 ಮತ್ತು 50,319 ಇವುಗಳು ಈಗ ಸೂಪರ್ ಸೆಲ್ಗಳಾಗಿದ್ದಾವೆ. ಇಲ್ಲಿ ನಾವು ಮಧ್ಯದಲ್ಲಿರುವ 62,871ರ ಸಂಖ್ಯೆಯನ್ನು ಅದಲು ಬದಲು ಮಾಡಿ 12,876 ಎಂದು ರಚಿಸಿ ಇಲ್ಲಿ 4 ಸೂಪರ್ ಸೆಲ್ಗಳಾಗಿ ವಿಭಾಗಿಸಿದ್ದೇವೆ. ಪ್ರಶ್ನೆ ನಂಬರ್ 2, ನಿಮ್ಮ ಹುಟ್ಟಿದ ವರ್ಷ ಎಷ್ಟು ಹಂತಗಳ ನಂತರ ಕಪ್ರೇಕರ್ ಸಿದ್ಧಾಂತವನ್ನು ತಲುಪುತ್ತದೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಕಪ್ರೇಕರ್ ಸಿದ್ಧಾಂತವೆಂದರೆ ಹಂತಗಳಲ್ಲಿ ಕೊನೆಯದಾಗಿ ನಮಗೆ 6,174 ಉಳಿಯಬೇಕು. ಈಗ ನಾವು ಉತ್ತರವನ್ನು ನೋಡೋಣ. ಇಲ್ಲಿ ನೀವು ಹುಟ್ಟಿದ ವರ್ಷವನ್ನು ಅಂದಾಜು 2013 ಎಂದು ತೆಗೆದುಕೊಂಡಿದ್ದೇನೆ. ಇಲ್ಲಿ ಈಗ ಈ ಸಂಖ್ಯೆಯಿಂದ ನಾವು ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನು ರಚಿಸಬೇಕು. 2013 ಇಲ್ಲಿರುವ ಸಂಖ್ಯೆಗಳು 2, 0, 1 ಮತ್ತು 3 ಆಗಿದೆ. ಈಗ ಇಲ್ಲಿ ಅತಿ ದೊಡ್ಡ ಸಂಖ್ಯೆಯನ್ನು ನಾವು ರಚಿಸಿದಾಗ 3210 ಬಂದಿದೆ. ಅತಿ ಚಿಕ್ಕ ಸಂಖ್ಯೆ 0, 1, 2, 3 ಅಂದರೆ 123 ಎಂದು ಅರ್ಥ. ಈಗ ನಾವು ಕಪ್ರೇಕರ್ ಸಿದ್ಧಾಂತವನ್ನು ರಚಿಸುವಾಗ ಹಂತ ಒಂದರಲ್ಲಿ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಸಂಖ್ಯೆಯನ್ನು ಕಳೆದು ಬರುವಂತಹ ಉತ್ತರವನ್ನು ನೋಡೋಣ. ಮೊದಲನೆಯದಾಗಿ ದೊಡ್ಡ ಸಂಖ್ಯೆ ಎ ಮತ್ತು ಚಿಕ್ಕ ಸಂಖ್ಯೆಯನ್ನು ಬಿ ಎಂದು ತೆಗೆದುಕೊಂಡಾಗ ಎ ಈಕ್ವಲ್ಸ್ ಟು 3210, ಬಿ ಈಕ್ವಲ್ಸ್ ಟು 123 ಆಗಿದೆ. ಈಗ 3210ರಲ್ಲಿ ನಾವು 123ನ್ನು ಕಳೆಯಬೇಕು. ಕಳೆದಾಗ ಬರುವಂತಹ ಉತ್ತರ 3087. ಈಗ ನಾವು ಉತ್ತರವಾಗಿ ಬಂದ 3087 ಸಂಖ್ಯೆಯಲ್ಲಿ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನಾಗಿ ವಿಭಾಗಿಸಬೇಕು. ಈಗ ಎ ಸಂಖ್ಯೆಯನ್ನು ನಾವು 3087ರ ದೊಡ್ಡ ಸಂಖ್ಯೆಯನ್ನಾಗಿ ರಚಿಸಬೇಕಾಗಿದೆ. 3087 ಇದೆ. ಈಗ ನಾವು ದೊಡ್ಡ ಸಂಖ್ಯೆಯನ್ನು ರಚಿಸುವಾಗ 8730 ಎಂದು ಹಂತ 2ರಲ್ಲಿ ಬರೆದಿದ್ದೇವೆ. ಬಿಯಲ್ಲಿ ನಾವು ಚಿಕ್ಕ ಸಂಖ್ಯೆಯನ್ನು ರಚಿಸೋಣ. 0 3 7 8 ಎಂದು 378 ಬಂದಿದೆ. ಈಗ ನಾವು 8730ರಲ್ಲಿ 378ನ್ನು ಕಳೆದಾಗ 8352 ಬಂದಿದೆ. ಇಲ್ಲಿ 8352ರಲ್ಲೂ ಕೂಡ ನಾವು ಅತಿ ದೊಡ್ಡ ಸಂಖ್ಯೆ ಮತ್ತು ಅತಿ ಚಿಕ್ಕ ಸಂಖ್ಯೆಯನ್ನಾಗಿ ಹಂತ 3ರಲ್ಲಿ ರಚಿಸಬೇಕು. ಹಂತ 3 ಇಲ್ಲಿ ಎ ಪದ ದೊಡ್ಡ ಸಂಖ್ಯೆಯನ್ನು ನಾವು ಬರೆಯೋಣ. ಎ ಈಕ್ವಲ್ಸ್ ಟು ಇಲ್ಲಿ 8352 ಎಂದು ಹಂತ 2ರಲ್ಲಿ ಬಂದಿದೆ. ದೊಡ್ಡ ಸಂಖ್ಯೆ ರಚಿಸಿದಾಗ 8532. ಬಿಯಲ್ಲಿ ನಾವು ಚಿಕ್ಕ ಸಂಖ್ಯೆಯನ್ನು ರಚಿಸಬೇಕು. ಇಲ್ಲಿ ದೊಡ್ಡ ಸಂಖ್ಯೆಯನ್ನೇ ಅದಲು ಬದಲು ಮಾಡೋಣ. 2358 ಬಂದಿದೆ. ಈಗ ದೊಡ್ಡ ಸಂಖ್ಯೆಯಲ್ಲಿ ಚಿಕ್ಕ ಸಂಖ್ಯೆಯನ್ನು ಕಳೆದಾಗ 8532 ಮೈನಸ್ 2358 ಈಕ್ವಲ್ಸ್ ಟು 6174 ಬಂದಿದೆ. ಕಪ್ರೇಕರ್ ಸಿದ್ಧಾಂತದ ಪ್ರಕಾರ ನಾವು ಕೊನೆಯದಾಗಿ 6174ನ್ನು ಪಡೆಯಬೇಕು. ಇಲ್ಲಿ ನಾವು 6174ನ್ನು ಪಡೆಯಲು 3 ಹಂತಗಳನ್ನು ರಚಿಸಿದ್ದೇವೆ. ಆದ್ದರಿಂದ ಕಪ್ರೇಕರ್ ಸಿದ್ಧಾಂತವನ್ನು ತಲುಪಲು 3 ಹಂತಗಳನ್ನು ತೆಗೆದುಕೊಳ್ಳುತ್ತದೆ ಎಂದು ನಾವು ಇಲ್ಲಿ ಬರೆಯಬೇಕು. ಪ್ರಶ್ನೆ ನಂಬರ್ 3, ನಾವು 35,000 ಮತ್ತು 75,000 ನಡುವಿನ ಕೇವಲ ಬೆಸ ಸಂಖ್ಯೆಗಳನ್ನು ಹೊಂದಿರುವ 5 ಅಂಕಿಗಳ ಸಂಖ್ಯೆಗಳ ಗುಂಪುಗಳಾಗಿದ್ದೇವೆ. ನಮ್ಮ ಗುಂಪಿನಲ್ಲಿರುವ ಅತಿ ದೊಡ್ಡ ಸಂಖ್ಯೆ ಯಾವುದು? ನಮ್ಮ ಗುಂಪಿನಲ್ಲಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ನಮ್ಮಲ್ಲಿ 50,000ಕ್ಕೆ ಹತ್ತಿರ ಇರುವವರು ಯಾರು ಎಂದು ಕೇಳುತ್ತಿದ್ದಾರೆ. ಇಲ್ಲಿ ನಾವು ಈಗ 35,000ದಿಂದ 75,000 ನಡುವೆ ಇರುವ ಬೆಸ ಸಂಖ್ಯೆಗಳನ್ನು ಬರೆಯಬೇಕು. ನಂತರ ಅವುಗಳಲ್ಲಿ ದೊಡ್ಡ ಸಂಖ್ಯೆ ಮತ್ತು ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿದು ನಂತರ 50,000ಕ್ಕೆ ಹತ್ತಿರವಿರುವ ಸಂಖ್ಯೆಯನ್ನು ಕೂಡ ಕಂಡುಹಿಡಿಯಬೇಕಾಗಿದೆ. ಈಗ ಉತ್ತರ ನೋಡೋಣ. 35,000 ಮತ್ತು 75,000 ನಡುವಿನ ಬೆಸ ಸಂಖ್ಯೆಗಳು ಇಲ್ಲಿ ನೀವು ನೋಡಬಹುದು. ಬೆಸ ಸಂಖ್ಯೆಗಳನ್ನು ಬರೆದಾಗ 35,001, 35,003, 35,005 ಈ ರೀತಿಯ ಸಂಖ್ಯೆಗಳು ಬರುತ್ತವೆ. ಇಲ್ಲಿ ನಂತರ ಕೊನೆಯಲ್ಲಿ 49,999, ಇವುಗಳ ನಂತರ 50,001, ನಂತರ ಕೊನೆಯಲ್ಲಿ 74,999 ಬಂದಿದೆ. ಅಂದರೆ 75,000 ಹಿಂದಿನ ಸಂಖ್ಯೆ 74,999. ಇಲ್ಲಿ ಎಲ್ಲ ಬೆಸ ಸಂಖ್ಯೆಗಳನ್ನು ಬರೆಯುವುದು ಸಾಧ್ಯವಿಲ್ಲ, ಆದ್ದರಿಂದ ಈ ರೀತಿಯಾಗಿ ನಾವು ತೋರಿಸಿದ್ದೇವೆ. ಇಲ್ಲಿ ಈಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸೋಣ. ಎ ಪ್ರಶ್ನೆ, ಗುಂಪಿನಲ್ಲಿರುವ ಅತಿ ದೊಡ್ಡ ಸಂಖ್ಯೆಯನ್ನು ಕೇಳಿದ್ದಾರೆ. ಇಲ್ಲಿ ಗುಂಪಿನಲ್ಲಿರುವ ಅತಿ ದೊಡ್ಡ ಸಂಖ್ಯೆ 74,999 ಆಗಿದೆ. ಗುಂಪಿನಲ್ಲಿರುವ ಅತಿ ಚಿಕ್ಕ ಸಂಖ್ಯೆ 35,001. ಇಲ್ಲಿ ಕೊನೆಯದಾಗಿ 50,000ಕ್ಕೆ ಹತ್ತಿರ ಇರುವವರು ಯಾರು ಎಂದು ಕೂಡ ಕೇಳಿದ್ದಾರೆ. 50,000ಕ್ಕೆ ಹತ್ತಿರ ಇರುವವರು ನೀವು ನೋಡಬಹುದು 49,999 ಮತ್ತು 50,001 ಆಗಿದೆ.
ಪ್ರಶ್ನೆ ನಂಬರ್ 4, ಒಂದು ವರ್ಷದಲ್ಲಿ ವಾರಾಂತ್ಯದ ರಜೆಗಳು, ಹಬ್ಬದ ರಜೆಗಳು ಮತ್ತು ಎಲ್ಲ ರೀತಿಯ ರಜೆಗಳು ಸೇರಿದಂತೆ ನೀವು ಪಡೆಯುವ ರಜಾ ದಿನಗಳ ಸಂಖ್ಯೆಯನ್ನು ಅಂದಾಜು ಮಾಡಿ. ನಂತರ ನಿಖರವಾದ ರಜಾ ದಿನಗಳ ಸಂಖ್ಯೆಯನ್ನು ಲೆಕ್ಕಿಸಲು ಪ್ರಯತ್ನಿಸಿ ಮತ್ತು ನಿಮ್ಮ ಅಂದಾಜು ಎಷ್ಟು ಹತ್ತಿರದಲ್ಲಿದೆ ಎಂಬುದನ್ನು ಗಮನಿಸಿ ಎಂದು ಹೇಳುತ್ತಿದ್ದಾರೆ. ಇಲ್ಲಿ ನಾವು ಈಗ ಒಂದು ವರ್ಷದಲ್ಲಿನ ವಾರಾಂತ್ಯದ ರಜೆಗಳು, ಹಬ್ಬದ ರಜೆಗಳು ಮತ್ತು ಎಲ್ಲ ರಜೆಗಳನ್ನು ಸೇರಿಸಿ ಅಂದಾಜು ಒಂದು ವರ್ಷದ ರಜೆಗಳನ್ನು ಕಂಡುಹಿಡಿಯೋಣ. ಉತ್ತರ: ಅಂದಾಜು ಒಂದು ವರ್ಷದಲ್ಲಿ ವಾರಾಂತ್ಯದ ರಜೆಗಳು, ಇಲ್ಲಿ ವಾರಾಂತ್ಯದ ರಜೆಗಳು 10 ಗುಣಿಸು 4 ಈಕ್ವಲ್ಸ್ ಟು 40 ಎಂದು ನಾವು ಬರೆದಿದ್ದೇವೆ. ಅಂದರೆ ಇಲ್ಲಿ ಒಂದು ತಿಂಗಳಲ್ಲಿ ನಾವು ವಾರಾಂತ್ಯದ ರಜೆಯನ್ನಾಗಿ 4 ರಜೆಯನ್ನು ಪಡೆಯುತ್ತೇವೆ. ಒಂದು ವರ್ಷದಲ್ಲಿ 10 ತಿಂಗಳುಗಳು ಶಾಲೆ ನಡೆಯುವುದರಿಂದ ನಾವು 10ನ್ನು 4ರಿಂದ ಗುಣಿಸಿ 40 ರಜೆಗಳನ್ನು ಬರೆದಿದ್ದೇವೆ. ಅಂದಾಜು ಹಬ್ಬದ ರಜೆಗಳು ಮತ್ತು ಎಲ್ಲ ರೀತಿಯ ರಜೆಗಳನ್ನು ನಾವು 17 ರಜೆಗಳು ಎಂದು ತೆಗೆದುಕೊಳ್ಳೋಣ. ಮತ್ತು ಅಂದಾಜು ಒಂದು ವರ್ಷದ ರಜೆಗಳನ್ನು ನಾವು ಈಗ ಕೂಡಿಸಿದಾಗ ಮೊದಲು ವಾರಾಂತ್ಯದ ರಜೆಗಳು 40 ಮತ್ತು ಹಬ್ಬದ ರಜೆ ಮತ್ತು ಎಲ್ಲ ರೀತಿಯ ರಜೆಗಳು 17 ಎಂದು ನಾವು ತೆಗೆದುಕೊಂಡಿದ್ದೇವೆ. 40 ಪ್ಲಸ್ 17 57 ಬಂದಿದೆ. ಆದರೆ ಇಲ್ಲಿ ನಿಖರವಾದ ರಜೆಯ ದಿನಗಳು 59 ಆಗಿದೆ. ಇಲ್ಲಿ ನೀವು ಪ್ರಶ್ನೆಯಲ್ಲಿ ನೋಡಬಹುದು, ಅಂದಾಜು ಎಷ್ಟು ಹತ್ತಿರದಲ್ಲಿದೆ ಎಂಬುದನ್ನು ಗಮನಿಸಿ ಎಂದು ಹೇಳಿದ್ದಾರೆ. ನಿಖರವಾದ ರಜೆಗಳು 59, ನಾವು ಅಂದಾಜಿಸಿದ ರಜೆಗಳು 57 ಆಗಿದೆ. ಪ್ರಶ್ನೆ ನಂಬರ್ 5, ಒಂದು ತಂಬಿಗೆ, ಒಂದು ಬಕೆಟ್ ಮತ್ತು ಒಂದು ಓವರ್ ಹೆಡ್ ಟ್ಯಾಂಕ್ನಲ್ಲಿ ಹಿಡಿಸಬಹುದಾದ ಲೀಟರ್ಗಳ ಪ್ರಮಾಣವನ್ನು ಅಂದಾಜಿಸಿ ಎಂದು ಹೇಳುತ್ತಿದ್ದಾರೆ. ಉತ್ತರ ನೋಡೋಣ. ಒಂದು ತಂಬಿಗೆಯಲ್ಲಿ ಅಂದಾಜು 1 ಲೀಟರ್ ನೀರನ್ನು ಹಿಡಿಸಬಹುದು ಎಂದು ಬರೆದಿದ್ದೇವೆ. ಒಂದು ಬಕೆಟ್ನಲ್ಲಿ ಅಂದಾಜು 20 ಲೀಟರ್ ಹಿಡಿಸಬಹುದು. ಒಂದು ಓವರ್ ಹೆಡ್ ಟ್ಯಾಂಕ್ನಲ್ಲಿ 500 ಲೀಟರ್ ಹಿಡಿಸಬಹುದು ಎಂದು ನಾವು ಇಲ್ಲಿ ಅಂದಾಜು ಪ್ರಮಾಣವನ್ನು ಬರೆದಿದ್ದೇವೆ. ಪ್ರಶ್ನೆ ನಂಬರ್ 6, 5 ಅಂಕಿಯ ಒಂದು ಸಂಖ್ಯೆ ಮತ್ತು 3 ಅಂಕಿಯ 2 ಸಂಖ್ಯೆಗಳ ಮೊತ್ತವು 18,670 ಆಗುವಂತೆ ಬರೆಯಿರಿ ಎಂದು ಹೇಳಿದ್ದಾರೆ. ಉತ್ತರ ನೋಡೋಣ. 5 ಅಂಕಿಯ ಸಂಖ್ಯೆ ಮತ್ತು 3 ಅಂಕಿಯ ಸಂಖ್ಯೆಗಳ ಮೊತ್ತ. ಈಗ ನಾವು ಮೊದಲನೆಯದಾಗಿ 5 ಅಂಕಿಯ ಸಂಖ್ಯೆಯನ್ನಾಗಿ 18,100 ತೆಗೆದುಕೊಂಡಿದ್ದೇವೆ. 3 ಅಂಕಿಯ ಸಂಖ್ಯೆಯಾಗಿ 570 ತೆಗೆದುಕೊಂಡಿದ್ದೇವೆ. ಈಗ ಇಲ್ಲಿ ನಾವು 18,100ಕ್ಕೆ 570 ಕೂಡಿಸಿದಾಗ 18,670 ಬಂದಿದೆ. ಪ್ರಶ್ನೆ ನಂಬರ್ 7, 210 ಮತ್ತು 390ರ ನಡುವಿನ ಒಂದು ಸಂಖ್ಯೆಯನ್ನು ಆರಿಸಿಕೊಳ್ಳಿ. ಈ ಸಂಖ್ಯೆಯು ಮೊತ್ತವಾಗುವಂತೆ ವಿಭಾಗ 3.9ರಲ್ಲಿ ತೋರಿಸಿರುವಂತಹ ಸಂಖ್ಯೆಯ ವಿನ್ಯಾಸವನ್ನು ರಚಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ನೀವು ನೋಡಬಹುದು, ನಾವು 32 ಮತ್ತು 64ರ ಸಂಖ್ಯೆಗಳನ್ನು ತೆಗೆದುಕೊಂಡು ಇಲ್ಲಿ ವಿನ್ಯಾಸವನ್ನು ರಚಿಸಿದ್ದೇವೆ. ಮೊದಲನೇ ಸಂಖ್ಯೆಯನ್ನು ನೀವು ನೋಡಬಹುದು, 32, 32 ಗುಣಿಸು 6 ಅಂದರೆ 32 ಹೊಂದಿರುವ 6 ಸಾಲುಗಳನ್ನು ನಾವು ತೆಗೆದುಕೊಂಡಿದ್ದೇವೆ.
ಮತ್ತು 64ನ್ನು ಹೊಂದಿರುವ 4 ಸಾಲುಗಳನ್ನು ತೆಗೆದುಕೊಂಡಿದ್ದೇವೆ. ಇಲ್ಲಿ 32ನ್ನು 6ರಿಂದ ಗುಣಿಸಿದಾಗ 256 ಬಂದಿದೆ ಮತ್ತು 64ನ್ನು ನಾವು 4ರಿಂದ ಗುಣಿಸಿದಾಗಲೂ ಕೂಡ 256 ಬಂದಿದೆ. ಈ ರೀತಿಯಾಗಿ ನಾವು ಇಲ್ಲಿ 210 ಮತ್ತು 390ರ ನಡುವಿನ ಒಂದು ಸಂಖ್ಯೆಯನ್ನು ಆರಿಸಿಕೊಂಡು ಸಂಖ್ಯೆಯ ಮೊತ್ತವಾಗುವಂತೆ ಇಲ್ಲಿ ಸಂಖ್ಯೆಯ ವಿನ್ಯಾಸವನ್ನು ರಚಿಸಿದ್ದೇವೆ. ಪ್ರಶ್ನೆ ನಂಬರ್ 8, ಅಧ್ಯಾಯ 1 ಕೋಷ್ಟಕ 1ರಿಂದ 2ರ ಘಾತಗಳ ಶ್ರೇಣಿಯನ್ನು ನೆನಪಿಸಿಕೊಳ್ಳಿ. ಈ ಶ್ರೇಣಿಯಲ್ಲಿನ ಎಲ್ಲ ಆರಂಭಿಕ ಸಂಖ್ಯೆಗಳಿಗೆ ಕೋಲಾರ್ಜ್ ಊಹೆ ಏಕೆ ಸರಿಯಾಗಿದೆ ಎಂದು ಇಲ್ಲಿ ಕೇಳುತ್ತಿದ್ದಾರೆ. ಇಲ್ಲಿ ನೀವು ನಿಯಮವನ್ನು ಗಮನಿಸಬೇಕು. ಇಲ್ಲಿ ಬಳಸಿದ ನಿಯಮವೆಂದರೆ ಯಾವುದೇ ಒಂದು ಸಂಖ್ಯೆಯಿಂದ ಪ್ರಾರಂಭಿಸಿ ಸಂಖ್ಯೆಯು ಸಮಸಂಖ್ಯೆಯಾಗಿದ್ದರೆ ಅದರ ಅರ್ಧವನ್ನು ತೆಗೆದುಕೊಳ್ಳಿ. ಒಂದು ವೇಳೆ ಸಂಖ್ಯೆಯು ಬೆಸ ಸಂಖ್ಯೆಯಾಗಿದ್ದರೆ ಅದನ್ನು 3ರಿಂದ ಗುಣಿಸಿ ಮತ್ತು 1ನ್ನು ಸೇರಿಸಿ ಇದನ್ನು ಪುನರಾವರ್ತಿಸಿ ಎಂದು ಹೇಳಿದ್ದಾರೆ. ಈಗ ನಾವು ಇಲ್ಲಿ ಬೆಸ ಸಂಖ್ಯೆಗಳು ಬಂದಾಗ 3ರಿಂದ ಗುಣಿಸಿ 1ನ್ನು ಸೇರಿಸಬೇಕು ಮತ್ತು ಸಮ ಸಂಖ್ಯೆಗಳು ಬಂದಾಗ ನಾವು ಅದರ ಅರ್ಧವನ್ನು ತೆಗೆದುಕೊಳ್ಳಬೇಕಾಗಿದೆ. ಈಗ ನಾವು ಉತ್ತರದಲ್ಲಿ 2ರ ಘಾತಗಳನ್ನು ಬರೆಯೋಣ. 2ರ ಘಾತಗಳು ಎಂದರೆ 2ರ ಘಾತ 0, 2ರ ಘಾತ 1, 2ರ ಘಾತ 2, 2ರ ಘಾತ 3 ಈ ರೀತಿಯಾಗಿ ನಾವು ಬರೆದಿದ್ದೇವೆ. ಇಲ್ಲಿ 2ರ ಘಾತ 0 ಎಂದರೆ 2ನ್ನು 0 ಬಾರಿ ಗುಣಿಸಿದೆ ಎಂದು ಅರ್ಥ. 2ನ್ನು ನಾವು 0 ಬಾರಿ ಗುಣಿಸಿದಾಗ 1 ಬಂದಿದೆ. 2ನ್ನು 1 ಬಾರಿ ಗುಣಿಸಿದಾಗ 2, ಅಂದರೆ 2ರ ಘಾತ 1 ಎಂದರೆ 2. 2ರ ಘಾತ 2 ಎಂದರೆ ನಾವು ಇಲ್ಲಿ 2ನ್ನು 2 ಬಾರಿ ಗುಣಿಸಿದ್ದೇವೆ, 2 2 4. 2ನ್ನು 3 ಬಾರಿ ಗುಣಿಸಿದಾಗ 8 ಬಂದಿದೆ. ಈಗ ನಾವು 1, 2, 4, 8 ಈ ಪದಗಳನ್ನು ತೆಗೆದುಕೊಂಡು ಅರ್ಧ ಮತ್ತು 3ರಿಂದ ಗುಣಿಸಿ 1ನ್ನು ಸೇರಿಸಿ ಪುನರಾವರ್ತಿಸೋಣ. ಮೊದಲನೇ ಸಂಖ್ಯೆ 1, 1ನ್ನು ತೆಗೆದುಕೊಂಡಿದ್ದೇವೆ. 1 = 1 ಬೆಸ ಸಂಖ್ಯೆಯಾಗಿದೆ. ಆದ್ದರಿಂದ ಬೆಸ ಸಂಖ್ಯೆಯನ್ನು ನಾವು 3ರಿಂದ ಗುಣಿಸಿ 1ನ್ನು ಸೇರಿಸಬೇಕು. 1ನ್ನು 3ರಿಂದ ಗುಣಿಸಿದ್ದೇವೆ. 1 ಗುಣಿಸು 3, 1ನ್ನು ಸೇರಿಸಬೇಕು, ಪ್ಲಸ್ 1 ಆಗಿದೆ. 3 1 3, 3 ಪ್ಲಸ್ 1 4. 4 ಸಮಸಂಖ್ಯೆಯಾದ್ದರಿಂದ ನಾವು 2ರಿಂದ ಭಾಗಿಸಬೇಕು. ಇಲ್ಲಿ 4ನ್ನು 2ರಿಂದ ಭಾಗಿಸಿದಾಗ 2 ಬಂದಿದೆ. 2 ಪುನಃ ಇಲ್ಲಿ ಸಮಸಂಖ್ಯೆಯಾದ್ದರಿಂದ ಪುನಃ 2ರಿಂದ ಭಾಗಿಸಿದ್ದೇವೆ. 2/2 = 1. ಇಲ್ಲಿ ಪಡೆದಿರುವಂತಹ ಸಂಖ್ಯೆಗಳು 4, 2 ಮತ್ತು 1 ಆಗಿದೆ. ಇಲ್ಲಿ ನಾವು 2ರ ಘಾತದಲ್ಲಿ ಎರಡನೇ ಸಂಖ್ಯೆಯನ್ನಾಗಿ 2ನ್ನು ಪಡೆದಿದ್ದೇವೆ. ಈಗ 2 ಸಮಸಂಖ್ಯೆಯಾದ್ದರಿಂದ ನಾವು 2ನ್ನು 2ರಿಂದ ಭಾಗಿಸಬೇಕು. 2/2 ಎಂದರೆ 1 ಎಂದು ಅರ್ಥ. ಇಲ್ಲಿ ಪಡೆದಿರುವ ಸಂಖ್ಯೆ 1. ಮೂರನೇ ಅಂಕಿ ನಾವು 4ನ್ನು ಪಡೆದಿದ್ದೇವೆ. 4 ಸಮಸಂಖ್ಯೆಯಾದ್ದರಿಂದ ನಾವು ಈಗ ಅರ್ಧದಿಂದ ಅಂದರೆ 2ರಿಂದ ಭಾಗಿಸಬೇಕು. 4ನ್ನು 2ರಿಂದ ಭಾಗಿಸಿದಾಗ 2 ಬಂದಿದೆ. 2 ಪುನಃ ಸಮಸಂಖ್ಯೆಯಾಗಿದೆ. ಪುನಃ ನಾವು 2ರಿಂದ ಭಾಗಿಸಬೇಕು. 2/2 ಎಂದರೆ 1 ಎಂದು ಅರ್ಥ. ಇಲ್ಲಿ ನಾವು ಪಡೆದಿರುವ ಸಂಖ್ಯೆಗಳು 2 ಮತ್ತು 1.
ಇಲ್ಲಿ ಕೊನೆಯದಾಗಿ ನಾವು ಪಡೆದಿರುವ ಸಂಖ್ಯೆ 8 ಆಗಿದೆ. 8 ಕೂಡ ಒಂದು ಸಮಸಂಖ್ಯೆ. ಸಮಸಂಖ್ಯೆ ಆದ್ದರಿಂದ ಇಲ್ಲಿ ನಾವು 2ರಿಂದ ಭಾಗಿಸಿದ್ದೇವೆ. 8ನ್ನು 2ರಿಂದ ಭಾಗಿಸಿದಾಗ 4 ಬಂದಿದೆ. 4 ಸಮಸಂಖ್ಯೆ. ಪುನಃ ನಾವು 2ರಿಂದ ಭಾಗಿಸಬೇಕು. 4/2 ಎಂದರೆ 2 ಒಂದ್ಲೆ 2 ಎರಡ್ಲೆ 4, ಉತ್ತರ 2 ಬಂದಿದೆ. ಇಲ್ಲಿ ಈಗ 2 ಸಮಸಂಖ್ಯೆ ಆದ್ದರಿಂದ ನಾವು ಪುನಃ 2ರಿಂದ ಭಾಗಿಸಿದ್ದೇವೆ. 2/2 ಎಂದರೆ ಉತ್ತರ 1. ಇಲ್ಲಿ ನಾವು ಪಡೆದಿರುವ ಸಂಖ್ಯೆಗಳು 4, 2 ಮತ್ತು 1 ಆಗಿದೆ. ಇಲ್ಲಿ 2ರ ಘಾತ 3 ಬಂದಾಗ 8 ಎಂದು ನಾವು ತೆಗೆದುಕೊಂಡಿದ್ದೇವೆ. ಈಗ ನಾವು 2ರ ಘಾತ 4ನ್ನು ತೆಗೆದುಕೊಂಡಾಗ 2ನ್ನು 4 ಬಾರಿ ಗುಣಿಸಬೇಕು. 2ನ್ನು 4 ಬಾರಿ ಗುಣಿಸಿದಾಗ ಎರಡೆರಡಲೆ 4, ನಾಲ್ಕೆರಡಲೆ 8, ಎಂಟೆರಡಲೆ 16 ಬರುತ್ತದೆ. ಈಗ ನಾವು 16 ಸಮಸಂಖ್ಯೆಯಾದ್ದರಿಂದ 16ನ್ನು 2ರಿಂದ ಭಾಗಿಸಬೇಕು. 16ನ್ನು 2ರಿಂದ ಭಾಗಿಸಿದಾಗ ಎರಡು ಒಂದಲೇ 2, ಎರಡು ಎಂಟ್ಲೆ 16, ಅಂದರೆ ಭಾಗಲಬ್ಧ 8 ಬಂದಿದೆ. 8 ಕೂಡ ಒಂದು ಸಮಸಂಖ್ಯೆ ಆದ್ದರಿಂದ ನಾವು ಪುನಃ 2ರಿಂದ ಭಾಗಿಸಬೇಕು. 8ನ್ನು 2ರಿಂದ ಭಾಗಿಸಿದಾಗ 4 ಬಂದಿದೆ. 4 ಕೂಡ ಒಂದು ಸಮಸಂಖ್ಯೆ, ಆದ್ದರಿಂದ ನಾವು 2ರಿಂದ ಭಾಗಿಸಿದ್ದೇವೆ. 4ನ್ನು 2ರಿಂದ ಭಾಗಿಸಿದಾಗ 2 ಬಂದಿದೆ. 2 ಕೂಡ ಒಂದು ಸಮಸಂಖ್ಯೆ, ಆದ್ದರಿಂದ ನಾವು ಪುನಃ 2ರಿಂದ ಭಾಗಿಸಬೇಕು. 2ರಿಂದ ಭಾಗಿಸಿದಾಗ 2/2 1 ಬಂದಿದೆ. ಈಗ ಇಲ್ಲಿ ನಾವು ಪಡೆದಿರುವಂತಹ ಸಂಖ್ಯೆಗಳು 8, 4, 2 ಮತ್ತು 1. ಪ್ರಶ್ನೆ ನಂಬರ್ 9, ಆರಂಭಿಕ ಸಂಖ್ಯೆ 100ಕ್ಕೆ ಕೋಲಾರ್ಜ್ ಊಹೆಯು ಸರಿಯಾಗಿದೆಯೇ ಎಂದು ಪರಿಶೀಲಿಸಿ ಎಂದು ಹೇಳುತ್ತಿದ್ದಾರೆ. ಈಗ ನಾವು ಆರಂಭಿಕ ಸಂಖ್ಯೆ 100 ಎಂದು ತೆಗೆದುಕೊಳ್ಳೋಣ. ಆರಂಭಿಕ ಸಂಖ್ಯೆ 100 ಒಂದು ಸಮಸಂಖ್ಯೆಯಾಗಿದೆ. ಸಮಸಂಖ್ಯೆಯನ್ನು ನಾವು 2ರಿಂದ ಭಾಗಿಸಬೇಕು. 100ನ್ನು 2ರಿಂದ ಭಾಗಿಸಿದಾಗ 50 ಬಂದಿದೆ. 50 ಕೂಡ ಒಂದು ಸಮಸಂಖ್ಯೆ. ಪುನಃ ನಾವು 2ರಿಂದ ಭಾಗಿಸಬೇಕು. ಭಾಗಿಸಿದಾಗ 25 ಬಂದಿದೆ. 25 ಬೆಸ ಸಂಖ್ಯೆಯಾದ್ದರಿಂದ ಬೆಸ ಸಂಖ್ಯೆಯನ್ನು ನಾವು 3ರಿಂದ ಗುಣಿಸಿ ಅದಕ್ಕೆ 1ನ್ನು ಕೂಡಿಸಬೇಕು. 25ಕ್ಕೆ 3ರಿಂದ ಗುಣಿಸಿದಾಗ 75 ಬಂದಿದೆ. 75 ಪ್ಲಸ್ 1 76. 76 ಸಮಸಂಖ್ಯೆ. ಸಮಸಂಖ್ಯೆಯನ್ನು ನಾವು 2ರಿಂದ ಭಾಗಿಸಬೇಕು. 38 ಬಂದಿದೆ. 38 ಕೂಡ ಒಂದು ಸಮಸಂಖ್ಯೆ. ಪುನಃ 2ರಿಂದ ಭಾಗಿಸಿದ್ದೇವೆ. 19 ಬಂದಿದೆ. 19 ಬೆಸ ಸಂಖ್ಯೆಯಾದ್ದರಿಂದ ನಾವು 3ರಿಂದ ಗುಣಿಸಿ 1ನ್ನು ಕೂಡಿಸಬೇಕು. 13 ಮೂರಲೆ 57. 57ಕ್ಕೆ 1ನ್ನು ಕೂಡಿಸಿದಾಗ 58 ಬಂದಿದೆ. ಈಗ 58ಕ್ಕೆ ನಾವು 2ರಿಂದ ಭಾಗಿಸಬೇಕು, ಏಕೆಂದರೆ ಇಲ್ಲಿ 58 ಸಮಸಂಖ್ಯೆಯಾಗಿದೆ. ಭಾಗಿಸಿದಾಗ 29 ಬಂದಿದೆ. 29 ಬೆಸ ಸಂಖ್ಯೆಯಾದ್ದರಿಂದ 3ರಿಂದ ಗುಣಿಸಿ 1ನ್ನು ಕೂಡಿಸಬೇಕು. 29ನ್ನು 3ರಿಂದ ಗುಣಿಸಿದಾಗ 87 ಬಂದಿದೆ. 87ಕ್ಕೆ 1ನ್ನು ಕೂಡಿಸಿದಾಗ 88. 88 ಸಮಸಂಖ್ಯೆ, ಆದ್ದರಿಂದ ನಾವು 88ನ್ನು 2ರಿಂದ ಭಾಗಿಸಬೇಕು. 44 ಬಂದಿದೆ. 44 ಕೂಡ ಒಂದು ಸಮಸಂಖ್ಯೆ. ಪುನಃ ನಾವು 2ರಿಂದ ಭಾಗಿಸಬೇಕು. 22 ಬಂದಿದೆ. 22 ಕೂಡ ಸಮಸಂಖ್ಯೆಯಾದ್ದರಿಂದ 2ರಿಂದ ಭಾಗಿಸಿದ್ದೇವೆ. 11 ಬಂದಿದೆ. 11 ಬೆಸ ಸಂಖ್ಯೆ, ಆದ್ದರಿಂದ ಇಲ್ಲಿ 3ರಿಂದ ಗುಣಿಸಿ 1ನ್ನು ಕೂಡಿಸಬೇಕು.
11 ಮೂರಲೆ 33, 33ಕ್ಕೆ 1 ಕೂಡಿಸಿದಾಗ 34 ಬಂದಿದೆ. 34ನ್ನು ಸಮಸಂಖ್ಯೆಯಾದ್ದರಿಂದ ನಾವು 2ರಿಂದ ಭಾಗಿಸಿದ್ದೇವೆ, 17 ಬಂದಿದೆ. 17 ಬೆಸ ಸಂಖ್ಯೆ. ಇಲ್ಲಿ 17 ಬೆಸ ಸಂಖ್ಯೆ ಆದ್ದರಿಂದ 3ರಿಂದ ಗುಣಿಸಿ 1ನ್ನು ಕೂಡಿಸಬೇಕು. 17 ಮೂರಲೆ 51, 51ಕ್ಕೆ 1ನ್ನು ಕೂಡಿಸಿದಾಗ 52 ಬಂದಿದೆ. 52 ಸಮಸಂಖ್ಯೆ, ಸಮಸಂಖ್ಯೆಯಾದ್ದರಿಂದ 2ರಿಂದ ಭಾಗಿಸಿದ್ದೇವೆ. ಇಲ್ಲಿ 26 ಬಂದಿದೆ. 26 ಕೂಡ ಸಮಸಂಖ್ಯೆ. ಇಲ್ಲಿ 26ನ್ನು 2ರಿಂದ ಭಾಗಿಸಿದಾಗ 13 ಬಂದಿದೆ. 13 ಬೆಸ ಸಂಖ್ಯೆಯಾದ್ದರಿಂದ 3ರಿಂದ ಗುಣಿಸಿ 1ನ್ನು ಕೂಡಿಸಬೇಕು. 13 ಮೂರಲೆ 39, 39ಕ್ಕೆ 1ನ್ನು ಕೂಡಿಸಿದಾಗ 40 ಬಂದಿದೆ. 40 ಸಮಸಂಖ್ಯೆ, ಆದ್ದರಿಂದ ಇಲ್ಲಿ ನಾವು 40ನ್ನು 2ರಿಂದ ಭಾಗಿಸಿದ್ದೇವೆ, 20 ಬಂದಿದೆ. 20 ಕೂಡ ಸಮಸಂಖ್ಯೆ, 20ನ್ನು 2ರಿಂದ ಭಾಗಿಸಿದಾಗ 10 ಬಂದಿದೆ. 10 ಕೂಡ ಸಮಸಂಖ್ಯೆ, 2ರಿಂದ ಭಾಗಿಸೋಣ, 5 ಬಂದಿದೆ. 5 ಇಲ್ಲಿ ಬೆಸ ಸಂಖ್ಯೆಯಾದ್ದರಿಂದ 3ರಿಂದ ಗುಣಿಸಿ 1ನ್ನು ಕೂಡಿಸಬೇಕು. 5 ಮೂರಲೆ 15, 15 ಪ್ಲಸ್ 1 16, 16 ಸಮಸಂಖ್ಯೆ, 2ರಿಂದ ಭಾಗಿಸೋಣ, 8 ಬಂದಿದೆ. ಇಲ್ಲಿ 8ನ್ನು 2ರಿಂದ ಭಾಗಿಸಬೇಕು, 8 ಸಮಸಂಖ್ಯೆ, ಉತ್ತರ 4 ಬಂದಿದೆ. 4 ಕೂಡ ಸಮಸಂಖ್ಯೆ, ಪುನಃ 2ರಿಂದ ಭಾಗಿಸಿದ್ದೇವೆ, 4/2 2 ಬಂದಿದೆ. 2ನ್ನು ನಾವು 2ರಿಂದ ಭಾಗಿಸಿದಾಗ 1 ಬಂದಿದೆ. ಇಲ್ಲಿ ನೀವು ನೋಡಬಹುದು, ಕೊನೆಯದಾಗಿ ನಾವು 1ನ್ನು ಪಡೆದಿದ್ದೇವೆ. ಹೌದು, ಆರಂಭಿಕ ಸಂಖ್ಯೆ 100 ಕೋಲಾರ್ಜ್ ಊಹೆಗೆ ಸರಿಯಾಗಿದೆ. ಇಲ್ಲಿ ಬಂದಿರುವಂತಹ ಎಲ್ಲ ಉತ್ತರಗಳನ್ನು ಬರೆಯಬೇಕು. 50, 25, 76, 38, 19, 58, 29, 88, 44, 22, 11, 34, 17, 52, 26, 13, 40, 20, 10, 5, 16, 8, 4, 2 ಮತ್ತು 1 ಆಗಿದೆ. ಪ್ರಶ್ನೆ ನಂಬರ್ 10. 0ಯಿಂದ ಪ್ರಾರಂಭಿಸಿ ಆಟಗಾರರು ಅವರ ಸರದಿಯಲ್ಲಿ 1 ಮತ್ತು 3ರ ನಡುವಿನ ಸಂಖ್ಯೆಗಳನ್ನು ಪ್ರತಿ ಸುತ್ತಿನಲ್ಲಿ ಕೂಡುತ್ತಾರೆ. ಸಂಖ್ಯೆ 22ನ್ನು ತಲುಪುವ ಮೊದಲು ವ್ಯಕ್ತಿ ಗೆಲ್ಲುತ್ತಾನೆ. ಈಗ ಗೆಲ್ಲುವ ತಂತ್ರವೇನು ಎಂದು ಇಲ್ಲಿ ಕೇಳಿದ್ದಾರೆ. ಇಲ್ಲಿ ಉತ್ತರವನ್ನು ನೋಡೋಣ. ಆಟವನ್ನು ಮೊದಲನೆಯವನು ಆರಂಭಿಸಿದರೆ ಅವನು ಗೆಲ್ಲಬಹುದು. ಅವನು ಮೊದಲನೇ ಹಂತದಲ್ಲಿ 2 ಸೇರಿಸಿದರೆ ಆಟವು ಈ ರೀತಿ ನಡೆಯಬಹುದು ಎಂದು ನಾವು ತೋರಿಸಿದ್ದೇವೆ. ಮೊದಲನೆಯದಾಗಿ 0ಯಿಂದ ಪ್ರಾರಂಭಿಸಬೇಕು. ಆದ್ದರಿಂದ 0, 0 ಪ್ಲಸ್ 2 ಪ್ಲಸ್ 3 ಪ್ಲಸ್ 6 ಪ್ಲಸ್ 7 ಪ್ಲಸ್ 10, 11, 14, 15, 18, 19 ಮತ್ತು 22. ಇಲ್ಲಿ 1 ಮತ್ತು 3ರ ಸಂಖ್ಯೆಗಳನ್ನು ಕೂಡಿಸುತ್ತಿದ್ದೇವೆ. ಇಲ್ಲಿ ವಿನ್ಯಾಸದ ಸಾರಾಂಶ ಏನೆಂದರೆ, ಗೆಲ್ಲಲು ಯಾವಾಗಲೂ ಎದುರಾಳಿ ತಲುಪಬಾರದ ಸಂಖ್ಯೆಗೆ, ಅಂದರೆ ವಿನ್ಯಾಸ ಸಂಖ್ಯೆಗೆ 4, 8, 12, 16, 20 ತಲುಪುವಂತೆ ನಿಮ್ಮ ಕ್ರಮ ಹೊಂದಿರಬೇಕು ಎಂದು ಇಲ್ಲಿ ನಾವು ಬರೆದಿದ್ದೇವೆ. ಇದೇ ರೀತಿಯ ವಿನ್ಯಾಸವನ್ನು ನೀವು ರಚಿಸಬೇಕು. ಈ ವಿಡಿಯೋದಲ್ಲಿ ನಾವು ಪೇಜ್ ನಂಬರ್ 70ರಲ್ಲಿರುವ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಪಾಠ 4 ದತ್ತಾಂಶಗಳ ನಿರ್ವಹಣೆ ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ.
ನಮ್ಮ Anu Educational Channelನಲ್ಲಿ 6ನೇ ತರಗತಿಯ ಗಣಿತದ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳನ್ನು ಬಿಡಿಸಲಾಗುವುದು. ನೀವು ಮೊದಲನೇ ಸೆಮಿಸ್ಟರ್ನ ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಿಗಾಗಿ ನಮ್ಮ ಚಾನಲ್ನ ಪ್ಲೇಲಿಸ್ಟ್ 6ನೇ ತರಗತಿ ಗಣಿತ ಭಾಗ 1 ಗಮನಿಸಿ.
ನಮ್ಮ ಚಾನಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.